ॐ नमः ಶಿವಾಯ.
ಓಂ ಶಾಂತಿ. ಅವ್ಯಕ್ತ ಸೂಚನೆಗಳು. ಪರೋಪಕಾರಿಯ ಭಾವನೆಯಿಂದ ಸಂಪನ್ನರಾಗಿ ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡಿ. ಹೇಗೆ ಬಾಪ್ದಾದ ಸದಾ ಮಕ್ಕಳ ಜೊತೆ ಪ್ರತಿಯೊಂದು ಹೆಜ್ಜೆಯಲ್ಲಿ ಸಹಯೋಗಿಯಾಗಿದ್ದಾರೆ ಹಾಗೂ ಅಂತ್ಯದವರೆಗೂ ಸಹಯೋಗ ಕೊಡುತ್ತಾರೆ. ತಂದೆಗೆ ಯಾರ ಪ್ರತಿಯೂ ಸಹ ಅಸೂಯೆ ಇಲ್ಲ. ಸದಾ ಅಪಕಾರಿಗಳ ಶುಭಚಿಂತಕರಾಗಿದ್ದಾರೆ. ಇಂತಹ ಫಾಲೋ ಫಾದರ್ ಮಾಡಿ. ಪ್ರತಿ ಆತ್ಮನ ಪ್ರತಿ ಸದಾ ಶುಭ ಭಾವ ಮತ್ತು ಶುಭ ಭಾವನೆಯನ್ನು ಇಟ್ಟುಕೊಳ್ಳಿರಿ. ಇವರು ಹೀಗೆ ಏಕೆ ಮಾಡಿದರು ಹೀಗೆ ಯೋಚಿಸುವುದರ ಬದಲಾಗಿ ಈ ಆತ್ಮದ ಕಲ್ಯಾಣ ಹೇಗೆ ಆಗುವುದು ಇದನ್ನು ಯೋಚಿಸಿರಿ. ಆಗ ಹೇಳಲಾಗುತ್ತದೆ ಶುಭ ಚಿಂತಕ ಪರೋಪಕಾರಿ ಆತ್ಮ. ಯಾರೇ ಗ್ಲಾನಿ ಮಾಡಲಿ, ಸುಳ್ಳು ಆರೋಪವನ್ನು ಹೊರಿಸಲಿ, ಆದರೆ ನಿಮಗೆ ಕ್ರೋಧವೂ ಬರಬಾರದು. ಸದಾ ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡುವುದು ಇದೇ ತಾವು ಬ್ರಾಹ್ಮಣರ ಧರ್ಮವಾಗಿದೆ. ಅವರು ಬೈದರೆ ನೀವು ಅಪ್ಪಿಕೊಳ್ಳಿ, ಇದೇ ಅದ್ಭುತವಾಗಿದೆ. ಇದಕ್ಕೆ ಹೇಳಲಾಗುತ್ತದೆ ಪರಿವರ್ತನೆ. ಅಪ್ಪಿಕೊಳ್ಳುವವರನ್ನು ಅಪ್ಪಿಕೊಳ್ಳುವುದು ಇದರಲ್ಲಿ ಯಾವುದೇ ದೊಡ್ಡ ಮಾತಿಲ್ಲ. ಆದರೆ ನಿಂದನೆ ಮಾಡುವವರನ್ನು ಸತ್ಯಮಿತ್ರ ಎಂದು ಮನಸ್ಸಿನಿಂದ ತಿಳಿಯಿರಿ. ಆಗ ಹೇಳಲಾಗುವುದು ಉಪಕಾರ ಮಾಡುವವರು. ಕಲ್ಯಾಣಕಾರಿ ಭಾವನೆ ಹಾಗೂ ವೃತ್ತಿ ಇಟ್ಟುಕೊಂಡು ಯಾವುದೇ ಆತ್ಮನಿಗೆ ಪಾಲನೆ ಕೊಡಿ. ಆಗ ಯಾವುದೇ ರೀತಿಯ ಅಪಕಾರಿ ಆತ್ಮನನ್ನು ತಮ್ಮ ಪಾಲನೆಯಿಂದ ಉಪಕಾರಿಯಾಗಿ ಮಾಡಬಹುದು. ಎಂತಹದ್ದೇ ಪತಿತ ಆತ್ಮ ಪತಿತ ಪಾವನ ವೃತ್ತಿಯಿಂದ ಪಾವನಾಗಬಲ್ಲುದು. ಹೇಗೆ ತಾಯಿ ಮಕ್ಕಳ ಬಲಹೀನತೆ ಹಾಗೂ ಕೊರತೆಗಳನ್ನು ನೋಡುವುದಿಲ್ಲ, ಅವರನ್ನು ಸರಿಪಡಿಸುವುದರಲ್ಲಿಯೇ ಮಗ್ನವಾಗುತ್ತಾಳೆ. ಇಂತಹ ಪಾಲನೆಯನ್ನು ಕೊಡುವ ಕರ್ತವ್ಯ ಈ ರೂಪದಲ್ಲಿ ಸ್ಥಿತರಾಗಿದ್ದಾರೆ. ಯಥಾರ್ಥವಾಗಿ ನಡೆಯಬಹುದು. ಸಂತುಷ್ಟರನ್ನು ಸಂತುಷ್ಟರಾಗಿ ಇಡುವುದು, ಸ್ನೇಹಿತರಿಗೆ ಸ್ನೇಹ ಕೊಡುವುದು, ಸಹಯೋಗಿಯ ಜೊತೆ ಸಹಯೋಗಿಯಾಗುವುದು ಇದು ಮಹಾವೀರತೆ ಅಲ್ಲ. ಆದರೆ ಯಾರೇ ಎಷ್ಟೇ ಅಸಹಯೋಗಿಯಾಗಿರಲಿ, ತಮ್ಮ ಸಹಯೋಗದ ಶಕ್ತಿಯಿಂದ ಅಸಹಯೋಗಿಯನ್ನು ಸಹಯೋಗಿಯನ್ನಾಗಿ ಮಾಡುವುದು ಇದಕ್ಕೆ ಮಹಾವೀರತೆ ಎಂದು ಹೇಳಲಾಗುತ್ತದೆ. ಬಲಹೀನರನ್ನು ಬಲಹೀನ ಎಂದುಕೊಂಡು ಬಿಟ್ಟು ಬಿಡಬೇಡಿ, ಆದರೆ ಅವರಿಗೆ ಶಕ್ತಿ ಕೊಟ್ಟು ಬಲಶಾಲಿಯನ್ನಾಗಿ ಮಾಡಿ. ಬಲಹೀನರನ್ನು ಹೈಜಂಪ್ ಮಾಡುವ ಯೋಗ್ಯರನ್ನಾಗಿ ಮಾಡಿ. ಆಗ ಹೇಳಲಾಗುವುದು ಮಹಾವೀರ ಅಥವಾ ಎಲ್ಲರ ಮೇಲೆ ಉಪಕಾರ ಮಾಡುವವರು ಎಂದು. ಯಾರಿಗೆ ನಿಮ್ಮ ಪ್ರತಿ ಶುಭ ಭಾವನೆ ಇದೆ ಅವರ ಪ್ರತಿ ನೀವು ಶುಭ ಭಾವನೆ ಇಡುತ್ತೀರಿ. ಉಪಕಾರಿ ಮೇಲೆ ಉಪಕಾರ ಮಾಡುತ್ತೀರಿ. ಇದು ಯಾವುದೇ ದೊಡ್ಡ ಮಾತಲ್ಲ. ಆದರೆ ಯಾರಾದರೂ ನಿಮಗೆ ಮತ್ತೆ ಮತ್ತೆ ಬೀಳಿಸುವ ಪ್ರಯತ್ನ ಮಾಡಲಿ, ನಿಮ್ಮ ಮನಸ್ಸನ್ನು ಏರುಪೇರು ಮಾಡಲಿ, ಆದರೂ ನಿಮಗೆ ಅವರ ಮೇಲೆ ಅವರ ಪ್ರತಿ ಸದಾ ಶುಭ ಚಿಂತಕನ ಅಚಲ ಅಟಲ ಭಾವವಿರಲಿ. ಮಾತಿನ ಕಾರಣ ಭಾವ ಬದಲಾಗದಿರಲಿ. ಯಾರೇ ಅಪಕಾರ ಮಾಡಲಿ, ತಾವು ಆ ಅಪಕಾರವನ್ನು ಉಪಕಾರದಲ್ಲಿ ಪರಿವರ್ತನೆ ಮಾಡಿ. ಆಗ ಹೇಳಲಾಗುವುದು ಅದ್ಭುತ. ಜ್ಞಾನಿ ಆತ್ಮ ಸದೈವ ಪ್ರತಿಯೊಬ್ಬರ ಪ್ರತಿ ಮಾಸ್ಟರ್ ಸ್ನೇಹದ ಸಾಗರ ಆಗಿರುತ್ತಾರೆ. ಸ್ನೇಹದ ಹೊರತು ಅವರ ಬಳಿ ಇನ್ನೇನೂ ಇರುವುದಿಲ್ಲ. ಯಾರೇ ಬಂದರೂ ಅವರಿಗೆ ಸ್ನೇಹವನ್ನೇ ಕೊಡುತ್ತಾರೆ. ಇತ್ತೀಚೆಗೆ ಸಂಪತ್ತಿಗಿಂತ ಹೆಚ್ಚು ಸ್ನೇಹದ ಅವಶ್ಯಕತೆ ಇದೆ. ಸ್ನೇಹದ ಶಕ್ತಿಯಿಂದ ಶತ್ರುಗಳನ್ನು ಸಹ ಮಿತ್ರರನ್ನಾಗಿ ಮಾಡಬಹುದು. ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡಬಹುದು. ಮನಸಾ ಸೇವಾ ಮಾಡುವುದಕ್ಕಾಗಿ ಸರ್ವರ ಪ್ರತಿ ಸದಾ ಕಾಲಕ್ಕಾಗಿ ಶ್ರೇಷ್ಠ ಹಾಗೂ ನಿಸ್ವಾರ್ಥ ಸಂಕಲ್ಪ ಇರಬೇಕು. ಸದಾ ಪರೋಪಕಾರದ ಭಾವನೆ ಇರಬೇಕು. ಅಪಕಾರಿ ಮೇಲೂ ಸಹ ಉಪಕಾರದ ಶ್ರೇಷ್ಠ ಶಕ್ತಿ ದೃಷ್ಟಿ ಇರಲಿ. ಸದಾ ದಾತಾತನದ ಭಾವನೆ ಇರಲಿ. ಸದಾ ಸ್ವಪರಿವರ್ತನೆ ಸ್ವಯಂನ ಶ್ರೇಷ್ಠ ಕರ್ಮಗಳ ಮೂಲಕ ಹಾಗೂ ಅನ್ಯರಿಗೆ ಶ್ರೇಷ್ಠ ಕರ್ಮದ ಪ್ರೇರಣೆಯನ್ನು ಕೊಡುವವರು ಆಗಿರಿ. ಯಾರೇ ಎಂತಹದೇ ಆತ್ಮ ಸಂಪರ್ಕದಲ್ಲಿ ಬರಲಿ, ಸತೋಗುಣಿಯಾಗಿರಲಿ ತಮೋಗುಣಿಯಾಗಿರಲಿ, ಎಲ್ಲರ ಪ್ರತಿ ಶುಭ ಭಾವ ಅರ್ಥಾತ್ ಅಪಕಾರಿ ಮೇಲೂ ಉಪಕಾರ ಮಾಡುವವರು. ಎಂದೂ ಸಹ ಯಾವುದೇ ಆತ್ಮನ ಪ್ರತಿ ತಿರಸ್ಕಾರದ ದೃಷ್ಟಿ ಇರಬಾರದು. ಅಂದರೆ ತಿಳಿದಿದ್ದೀರಿ, ಇವರು ಅಜ್ಞಾನದ ವಶೀಭೂತರಾಗಿದ್ದಾರೆ, ಅರ್ಥಾತ್ ಬುದ್ಧಿಹೀನ ಮಕ್ಕಳಾಗಿದ್ದಾರೆ. ಬುದ್ಧಿಹೀನ ಮಕ್ಕಳ ಮೇಲೆ ಯಾವುದೇ ಕರ್ಮದ ಮೇಲೆ ತಿರಸ್ಕಾರ ಇರುವುದಿಲ್ಲ. ಇನ್ನಷ್ಟು ಆ ಮಕ್ಕಳ ಮೇಲೆ ದಯೆ ಹಾಗೂ ಸ್ನೇಹ ಬರುತ್ತದೆ. ಯಾರೇ ತಮ್ಮ ಸಂಸ್ಕಾರ ಹಾಗೂ ಸ್ವಭಾವದ ಕಾರಣ ತಮ್ಮ ಸಮ್ಮುಖದಲ್ಲಿ ಪರೀಕ್ಷೆಯ ರೂಪದಲ್ಲಿ ಬರಲಿ, ಆದರೆ ತಾವು ಸೆಕೆಂಡಿನಲ್ಲಿ ತಮ್ಮ ಶ್ರೇಷ್ಠ ಸಂಸ್ಕಾರದಿಂದ ಒಬ್ಬರ ಸ್ಮೃತಿಯಿಂದ ಇಂತಹ ಆತ್ಮದ ಪ್ರತಿಯೂ ಸಹ ದಯಾಹೃದಯದ ಸಂಸ್ಕಾರ ಹಾಗೂ ಸ್ವಭಾವ ಧಾರಣೆ ಮಾಡಿಕೊಳ್ಳಿ. ಇದೇ ಆಗಿದೆ ಉಪಕಾರ ಮಾಡುವುದು. ಯಾವುದೇ ದೇಹಧಾರಿ ದೃಷ್ಟಿಯಿಂದ ತಮ್ಮ ಸಮ್ಮುಖದಲ್ಲಿ ಬಂದರೆ ತಾವು ಒಂದು ಸೆಕೆಂಡಿನಲ್ಲಿ ಅವರ ದೃಷ್ಟಿಯನ್ನು ಆತ್ಮಿಕ ದೃಷ್ಟಿಯಲ್ಲಿ ಪರಿವರ್ತನೆ ಮಾಡಿ. ಯಾರಾದರೂ ಬೀಳಿಸುವ ವೃತ್ತಿಯಿಂದ ಅಥವಾ ತಮ್ಮ ಸಂಘದೋಷದಲ್ಲಿ ತರುವ ದೃಷ್ಟಿಯಿಂದ ಸಮ್ಮುಖದಲ್ಲಿ ಬಂದರೆ ತಾವು ಅವರಿಗೆ ಸದಾ ಶ್ರೇಷ್ಠ ಸಂಘದ ಆಧಾರದಿಂದ ಸಂಘದೋಷದಿಂದ ಹೊರತಂದು ಶ್ರೇಷ್ಠ ಸಂಘದಲ್ಲಿ ತರುವಂಥವರಾಗಿ ಮಾಡಿಬಿಡಿ. ಇದೇ ಆಗಿದೆ ಪರೋಪಕಾರಿ ಭಾವನೆ. ಹೇಗೆ ತಂದೆಯ ಮಹಿಮೆಯಲ್ಲಿ ವಿಶೇಷವಾಗಿ ದಯಾಹೃದಯಿ ಗುಣವನ್ನು ಗಾಯನ ಮಾಡಲಾಗುತ್ತದೆ.
ಯಾವುದೇ ದೇಹಧಾರಿ ದೃಷ್ಟಿಯಿಂದ ತಮ್ಮ ಸಮ್ಮುಖದಲ್ಲಿ ಬಂದರೆ ತಾವು ಒಂದು ಸೆಕೆಂಡಿನಲ್ಲಿ ಅವರ ದೃಷ್ಟಿಯನ್ನು ಆತ್ಮಿಕ ದೃಷ್ಟಿಯಲ್ಲಿ ಪರಿವರ್ತನೆ ಮಾಡಿಬಿಡಿ. ಯಾರಾದರೂ ಬೀಳಿಸುವ ವೃತ್ತಿಯಿಂದ ಅಥವಾ ತಮ್ಮ ಸಂಘದೋಷದಲ್ಲಿ ತರುವ ದೃಷ್ಟಿಯಿಂದ ಸಮ್ಮುಖದಲ್ಲಿ ಬಂದರೆ ತಾವು ಅವರಿಗೆ ಸದಾ ಶ್ರೇಷ್ಠ ಆಧಾರದಿಂದ, ಸಂಘದ ಆಧಾರದಿಂದ, ಸಂಘದೋಷದಿಂದ ಹೊರತಂದು ಶ್ರೇಷ್ಠ ಸಂಘದಲ್ಲಿ ತರುವಂಥವರನ್ನಾಗಿ ಮಾಡಿ. ಯಾವ ರೀತಿ ತಂದೆಯ ಮಹಿಮೆಯಲ್ಲಿ ವಿಶೇಷವಾಗಿ ದಯಾಹೃದಯ ಗುಣವನ್ನು ಗಾಯನ ಮಾಡಲಾಗುತ್ತದೆ, ದೇಶದಲ್ಲಿ ಆಗಲಿ ವಿದೇಶದಲ್ಲಿ ಆಗಲಿ ತಂದೆಯ ಮುಂದೆ ಹೋಗುತ್ತಾರೆಂದರೆ ದಯಾಹೃದಯಿ, ಮರ್ಸಿಫುಲ್ ಎಂದು ಹೇಳುತ್ತಾರೆ. ತಾವೆಲ್ಲರೂ ಸಹ ಮಾಸ್ಟರ್ ದಯಾಹೃದಯದವರಾಗಿದ್ದೀರಿ. ಈ ದಯಾಹೃದಯಿ ಆಗಿ ಎಲ್ಲರ ಮೇಲೂ ಉಪಕಾರ ಮಾಡಿ. ಸಂಘಟನೆಯಲ್ಲಿ ಅನ್ಯರ ತಪ್ಪನ್ನು ತಮ್ಮ ತಪ್ಪು ಎಂದುಕೊಳ್ಳುವುದು ಇದಾಗಿದೆ ಸಂಘಟನೆಯನ್ನು ಶಕ್ತಿಶಾಲಿಯನ್ನಾಗಿ ಮಾಡುವುದು. ಯಾವಾಗ ಪರಸ್ಪರರಲ್ಲಿ ನಂಬಿಕೆ ಇರುತ್ತದೆ ಆಗ ಈ ರೀತಿ ಮಾಡಲು ಸಾಧ್ಯ. ಇದರಲ್ಲಿ ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯೂ ಸಹ ಬೇಕಾಗುತ್ತದೆ. ನೋಡಿದಿರಿ ಹಾಗೂ ಕೇಳಿದಿರಿ, ಅದನ್ನು ಸಮಾವೇಶ ಮಾಡಿಕೊಂಡು ಅದೇ ಆತ್ಮಿಕ ದೃಷ್ಟಿಯಿಂದ ಹಾಗೂ ಕಲ್ಯಾಣದ ಮತ್ತು ಪರಸ್ಪರ ದಯೆಯ ಭಾವನೆ ಇರಬೇಕು. ಆಗ ಹೇಳಲಾಗುವುದು ಪರೋಪಕಾರಿ ಆತ್ಮ. ಅತೀ ಪಾಪಾತ್ಮ, ಅತೀ ಅಪಕಾರಿ ಆತ್ಮ ಕೊಕ್ಕರೆಯ ಮೇಲೂ ಸಹ ತಿರಸ್ಕಾರ ಬರದಿರಲಿ. ನಿರಾದರ ಅಲ್ಲ, ಆದರೆ ವಿಶ್ವ ಕಲ್ಯಾಣಕಾರಿ ಸ್ಥಿತಿಯಲ್ಲಿ ಸ್ಥಿತವಾಗಿ ದಯಾಹೃದಯಿಯಾಗಿ ದಯೆಯ ಭಾವನೆಯನ್ನು ಇಟ್ಟುಕೊಂಡು ಸೇವೆಯ ಸಂಬಂಧ ಎಂದುಕೊಂಡು ಸೇವೆ ಮಾಡಿ. ಎಷ್ಟು ಹೋಪ್ಲೆಸ್ ಕೇಸ್ನ ಸೇವೆ ಮಾಡುವಿರಿ ಅಷ್ಟೇ ಬಹುಮಾನದ ಅಧಿಕಾರಿ ಆಗುವಿರಿ. ಹಾಗೂ ಪ್ರಸಿದ್ಧ ವಿಶ್ವ ಕಲ್ಯಾಣಕಾರಿಯ ಗಾಯನ ಮಾಡಲಾಗುವುದು. ಪೀಸ್ ಮೇಕರ್ನ ಪ್ರಶಸ್ತಿ ಸಿಗುವುದು. ಯೋಗಿ ಜೀವನದ ಶ್ರೇಷ್ಠ ಗುರಿಯನ್ನು ಮಾಡಿಕೊಳ್ಳುವ ಆತ್ಮನಿಂದನೆಯನ್ನು ಸ್ಮೃತಿಯಲ್ಲಿ, ಬೈಗುಳವನ್ನು ಗಾಯನದಲ್ಲಿ, ತಿರಸ್ಕಾರ ಮಾಡುವವರನ್ನು ಸತ್ಕಾರದಲ್ಲಿ, ಅಪಮಾನವನ್ನು ಸ್ವ ಅಭಿಮಾನದಲ್ಲಿ, ಅಪಕಾರವನ್ನು ಉಪಕಾರದ ಪರಿವರ್ತನೆ ಮಾಡಿ ತಂದೆಯ ಸಮಾನ ಸದಾ ವಿಜಯಿ, ಅಷ್ಟರತ್ನ ಹಾಗೂ ಭಕ್ತರ ಇಷ್ಟರಾಗಿರಿ. ತಮ್ಮ ಸಮಯವನ್ನು, ಸುಖವನ್ನು, ಹೆಸರು, ವೈಭವ, ಮಾನ್ಯತೆ, ಸರ್ವ ಪ್ರಾಪ್ತಿಯ ಇಚ್ಛೆಯನ್ನು ಸಮರ್ಪಣೆ ಮಾಡಿ. ತೆಗೆದುಕೊಳ್ಳುವ ಇಚ್ಛೆಯನ್ನು ಬಿಟ್ಟು ಮಹಾದಾನಿಯಾಗಿ, ಆಗ ಪರೋಪಕಾರದ ಭಾವನೆಯಿಂದ ಸಂಪನ್ನ ಎಂದು ಹೇಳಲಾಗುವುದು. ಯಾರ ಮನಸ್ಸು ಸ್ವಚ್ಛವಾಗಿರುತ್ತದೆ ಅವರೇ ಅಪಕಾರಿ ಮೇಲೂ ಉಪಕಾರದ ವೃತ್ತಿ ಇಟ್ಟುಕೊಳ್ಳಲು ಸಾಧ್ಯ. ಸದಾ ಸ್ವಯಂನ ಪ್ರತಿ ಅನ್ಯರ ಪ್ರತಿ ವ್ಯರ್ಥ ಸಂಕಲ್ಪ ಬರುತ್ತದೆ ಎಂದರೆ ಮನಸ್ಸು ಸ್ವಚ್ಛವಿಲ್ಲ. ಮನಸ್ಸು ಸ್ವಚ್ಛ, ಕ್ಲೀನ್ ಹಾಗೂ ಕ್ಲಿಯರ್ ಆಗಬೇಕು. ಬುದ್ಧಿ ಸ್ವಚ್ಛ ಆಗಬೇಕು. ಆಗ ಪರೋಪಕಾರಿ ಆಗಲು ಸಾಧ್ಯ. ಪರೋಪಕಾರಿ ಭಾವನೆಯನ್ನು ಇಟ್ಟುಕೊಂಡು ಪ್ರತಿಯೊಂದು ಆತ್ಮನ ಗುಣವನ್ನೇ ನೋಡಿ. ಯಾರದೇ ಬಲಹೀನತೆ ಅಥವಾ ಅವಗುಣವನ್ನು ನೋಡಿದರೂ ಸಹ ತಮ್ಮ ಶುಭ ಭಾವನೆಯಿಂದ, ಸಹಯೋಗದ ಕಾಮನೆಯಿಂದ ಆ ಆತ್ಮನಿಗೆ ಗುಣವಂತರನ್ನಾಗಿ ಮಾಡುವ ಶಕ್ತಿಯ ದಾನ ಮಾಡಿ. ಇದೇ ಆಗಿದೆ ಪರೋಪಕಾರ ಮಾಡುವುದು. ಸ್ವಯಂನ ಸರ್ವ ಖಜಾನೆಗಳನ್ನು ಅನ್ಯ ಆತ್ಮರ ಪ್ರತಿ ದಾನ ಕೊಡುವುದು ಇದೇ ಪರೋಪಕಾರ ಮಾಡುವುದಾಗಿದೆ. ಇಂತಹ ಪರೋಪಕಾರಿ ಸ್ವಯಂವನ್ನು ಸರ್ವ ಖಜಾನೆಗಳಿಂದ ಸಂಪನ್ನ ನಿಶ್ಚಿಂತ ನಗರದ ರಾಜ ಅನುಭವ ಮಾಡುವರು. ಅವರ ಸಂಕಲ್ಪದಲ್ಲಿಯೂ ದುಃಖದ ಸಂಸ್ಕಾರ ಇಮರ್ಜ್ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ವೃತ್ತಿಯಿಂದಲೂ ಸಹ ನನ್ನತನದ ತ್ಯಾಗ, ಸ್ಮೃತಿಯಲ್ಲಿ ಸದಾ ತಂದೆ ಹಾಗೂ ದಾದಾ ಇರಲಿ, ಮುಖದಲ್ಲಿ ಇದೇ ಮಾತಿರಲಿ, ಆಗ ವಿಶ್ವಪತಿಯಾಗಿ ವಿಶ್ವದ ಸರ್ವಿಸ್ ಮಾಡಲು ಸಾಧ್ಯ. ವಿಶೇಷ ರೂಪದಲ್ಲಿ ತಮ್ಮ ಮನಸ ಅರ್ಥಾತ್ ಸಂಕಲ್ಪ ಶಕ್ತಿಯ ಮೂಲಕ, ವಾಣಿಯ ಶಕ್ತಿಯ ಮೂಲಕ, ತಮ್ಮ ಸಂಘದ ಮೂಲಕ, ಸಂಬಂಧದ ಸ್ನೇಹದ ಮೂಲಕ, ಖುಷಿಯ ಮುಗಿಯಲಾರದ ಖಜಾನೆಯ ಮೂಲಕ ಅಖಂಡ ದಾನ ಮಾಡುತ್ತಾ ಇರಿ. ಇದೇ ಸ್ನೇಹ ಆಗಿದೆ. ಖುಷಿಯ ಮುಗಿಯಲಾರದ ಖಜಾನೆಯ ಮೂಲಕ ಅಖಂಡ ದಾನ ಮಾಡುತ್ತಾ ಇರಿ. ಇದೇ ಆಗಿದೆ ಪರೋಪಕಾರ ಮಾಡುವುದು. ಯಾವುದೇ ಆತ್ಮನ ಸಂಪರ್ಕದಲ್ಲಿ ಬಂದಾಗ ಅಂದರೆ ಖುಷಿಯ ಖಜಾನೆಯಿಂದ ಸಂಪನ್ನರಾಗಿ ಹೋಗಲಿ. ಈ ರೀತಿ ಅಖಂಡ ದಾನಿಯಾಗಿ ಯಾವುದೇ ಆತ್ಮನಿಂದ ಏನಾದರೂ ಪಡೆದುಕೊಂಡು ಕೊಡುವ ಇಚ್ಛೆ ಇರದಿರಲಿ. ಸಂಕಲ್ಪದಲ್ಲಿಯೂ ಇದು ಬರದಿರಲಿ. ಇವರು ಮಾಡಿದರೆ ನಾನು ಮಾಡುತ್ತೇನೆ, ಇವರು ಬದಲಾದರೆ ನಾನು ಬದಲಾಗುತ್ತೇನೆ, ಅವರು ಸ್ವಲ್ಪ ಬದಲಾಗಲಿ ನಾನು ಸ್ವಲ್ಪ ಬದಲಾಗುತ್ತೇನೆ. ಭಿಕಾರಿಯನ್ನು ಸಹ ಮಾಲಾಮಾಲ್ ಮಾಡುವವರು, ಅಪಕಾರಿ ಮೇಲೆ ಉಪಕಾರ ಮಾಡುವವರೇ ಪರೋಪಕಾರದ ಭಾವನೆಯಿಂದ ಸಂಪನ್ನರಾಗಿರುವರು. ಪರೋಪಕಾರಿ ಆತ್ಮ ತಮ್ಮ ಉಪಕಾರದ ಶುಭ ಭಾವನೆಯಿಂದ, ಸ್ನೇಹದಿಂದ, ಶಕ್ತಿಯಿಂದ, ಮಧುರ ಮಾತುಗಳಿಂದ, ಉತ್ಸಾಹ ಉಮಂಗ ಸಹಯೋಗದಿಂದ ಹೃದಯ ವಿದೀರ್ಣರನ್ನು ಶಕ್ತಿಶಾಲಿಯನ್ನಾಗಿ ಮಾಡುತ್ತಾರೆ. ಅರ್ಥಾತ್ ಭಿಕಾರಿಯನ್ನು ರಾಜನನ್ನಾಗಿ ಮಾಡುತ್ತಾರೆ. ಯಾರೇ ಎಷ್ಟೇ ಅಪಕಾರಿಯಾಗಿರಲಿ, ಆದರೆ ನಿಮ್ಮ ದೃಷ್ಟಿ ಹಾಗೂ ವೃತ್ತಿ ಸದಾ ಉಪಕಾರಿಯಾಗಿರಲಿ. ಇದಕ್ಕಾಗಿ ಜ್ಞಾನದಲ್ಲಿ ನಡೆಯುವ ನಂತರ ಯಾವ ಸ್ವ ಅಭಿಮಾನ ಬರುತ್ತದೆ ಅದನ್ನು ಸಹ ತ್ಯಾಗ ಮಾಡಿ. ಯಾವಾಗ ಇಷ್ಟು ತ್ಯಾಗದ ವೃತ್ತಿ ಹಾಗೂ ದೃಷ್ಟಿ ಇರುತ್ತದೆ, ಆಗ ಸ್ಮೃತಿಯಲ್ಲಿ ಬಾಪ್ದಾದ ಇರುತ್ತಾರೆ. ಎಲ್ಲರ ಪ್ರತಿ ಉಪಕಾರದ ಭಾವನೆ ಇರುತ್ತದೆ. ಪರೋಪಕಾರಿ ಆತ್ಮ ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತವಾಗಿ ಪ್ರತಿಯೊಂದು ಆತ್ಮನ ಬಲಹೀನತೆಯನ್ನು ಪರಿಶೀಲನೆ ಮಾಡಿ ಅವರ ಬಲಹೀನತೆಯನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳುವುದಲ್ಲ, ವರ್ಣನೆ ಮಾಡುವುದಲ್ಲ. ಆದರೆ ಅನ್ಯ ಆತ್ಮರ ಬಲಹೀನತೆಯ ಮುಳ್ಳನ್ನು ಕಲ್ಯಾಣಕಾರಿ ಸ್ವರೂಪದಿಂದ ಸಮಾಪ್ತಿ ಮಾಡಬೇಕು.
ಮುಳ್ಳಿನ ಬದಲಾಗಿ ಮುಳ್ಳನ್ನು ಸಹ ಹೂವನ್ನಾಗಿ ಮಾಡುವುದೇ ಉಪಕಾರ ಮಾಡುವುದಾಗಿದೆ. ಯಾರು ಪರೋಪಕಾರದ ಭಾವನೆಯಿಂದ ಸಂಪನ್ನರಾಗಿರುತ್ತಾರೆ ಅವರು ಸದಾ ಸಂತುಷ್ಟಮಣಿಯ ಸಮಾನ ಸ್ವಯಂ ಸಹ ಸಂತುಷ್ಟರಾಗಿರುವರು ಹಾಗೂ ಸರ್ವರನ್ನು ಸಂತುಷ್ಟರನ್ನಾಗಿ ಮಾಡುವರು. ನಿರಾಶರನ್ನು ಆಶಾವಂತರನ್ನಾಗಿ ಮಾಡುವಂತಹ ಅದ್ಭುತವನ್ನು ಮಾಡುವರು. ಯಾರ ಪ್ರತಿ ಎಲ್ಲರೂ ನಿರಾಸೆಯನ್ನು ತೋರಿಸುತ್ತಾರೆ ಅಂತಹ ವ್ಯಕ್ತಿಯ ಮೇಲೆ ಅಥವಾ ಅಂತಹ ಸ್ಥಿತಿಯಲ್ಲಿಯೂ ಸದಾ ಅವರ ಆಶಾದೀಪಕ ಬೆಳಗಿಸುವರು. ಒಂದು ವೇಳೆ ಯಾರಾದರೂ ನಿಮ್ಮ ಸಹಯೋಗಿ ಸಹೋದರ ಸಹೋದರಿ ಪರಿವಾರದ ಆತ್ಮ ತಿಳಿಯದೆ ಅಥವಾ ಬಾಲ್ಯತನದಿಂದ ಅಲ್ಪಕಾಲದ ವಸ್ತುವನ್ನು ಸದಾಕಾಲದ ಪ್ರಾಪ್ತಿ ಎಂದುಕೊಂಡು ಅಲ್ಪಕಾಲದ ಮಾನ್ಯತೆ, ಗೌರವ, ಹೆಸರು ಅಥವಾ ಅಲ್ಪಕಾಲದ ಪ್ರಾಪ್ತಿಯ ಇಚ್ಛೆಯನ್ನು ಇಟ್ಟುಕೊಳ್ಳುತ್ತಾರೆ ಎಂದರೆ ಅನ್ಯರಿಗೆ ಮಾನ್ಯತೆ ಕೊಟ್ಟು ಸ್ವಯಂ ನಿರ್ಮಾಣರಾಗುವುದು ಇದೇ ಪರೋಪಕಾರಿಯಾಗಿದೆ. ಈ ಕೊಡುವುದೇ ಸದಾಕಾಲಕ್ಕಾಗಿ ತೆಗೆದುಕೊಳ್ಳುವುದಾಗಿದೆ. ಈ ಸಮಯ ಇಂತಹ ಪರೋಪಕಾರಿ ಗ್ರೂಪ್ ಬೇಕಾಗಿದೆ. ಯಾರು ಕೊಡುವಂತಹ ದಾತ ಆಗಿದ್ದಾರೆ? ಹೇಗೆ ಸಂಪನ್ನ ರಾಜರು ಸದಾ ಪ್ರಜೆಗಳಿಗೆ ಕೊಡುವವರು ಆಗಿರುತ್ತಾರೆ? ಸಂಪನ್ನ ರಾಜರ ಕೈ ಎಂದೂ ಸಹ ತೆಗೆದುಕೊಳ್ಳುವುದಾಗಿರುವುದಿಲ್ಲ. ನೀವು ಮಕ್ಕಳಂತೂ ಸ್ವರ್ಗದ ವಿಶ್ವದ ಮಹಾರಾಜ ಆಗಿ ದಾತ ರೂಪದ ಪಾರ್ಟ್ ಅಭಿನಯಿಸುವಂಥವರಾಗಿದ್ದೀರಿ. ಅಂದ ಮೇಲೆ ಈಗಿನಿಂದಲೇ ಆ ಸಂಸ್ಕಾರವನ್ನು ಸ್ವಯಂನಲ್ಲಿ ತುಂಬಿಕೊಳ್ಳಿ. ಯಾರಿಂದಲಾದರೂ ಯಾವುದಾದರೂ ಪರಿಹಾರವನ್ನು ತೆಗೆದುಕೊಂಡು ನಂತರ ಪರಿಹಾರ ಕೊಡುವುದು ಇಂಥ ಸಂಕಲ್ಪವೂ ಇರಬಾರದು. ಇದಕ್ಕೆ ಹೇಳಲಾಗುವುದು ಬೆಗ್ಗರ್ ಟು ಪ್ರಿನ್ಸ್. ಸ್ವಯಂ ತೆಗೆದುಕೊಳ್ಳುವ ಇಚ್ಛೆ ಇಡುವಂತಹವರಲ್ಲ. ಈ ಅಲ್ಪಕಾಲದ ಇಚ್ಛೆಯಿಂದ ಬೆಗ್ಗರ್, ಅಲ್ಪಕಾಲದ ಸಾಧನಗಳನ್ನು ಸ್ವೀಕಾರ ಮಾಡುವುದರಲ್ಲಿ ಬೆಗ್ಗರ್. ಇಂಥವರೇ ಸಂಪನ್ನ ಮೂರ್ತಿಯಾಗಿ ಸರ್ವರ ಮೇಲೆ ಉಪಕಾರ ಮಾಡಬಹುದು. ಯಾರು ಸ್ವಯಂನ ಪ್ರತಿ ಇಚ್ಛಾ ಮಾತ್ರ ಅವಿದ್ಯೆ ಆಗಿದ್ದಾರೆ, ಅಖಂಡ ದಾನಿಯಾಗಿದ್ದಾರೆ, ಅವರೇ ಪರೋಪಕಾರಿಯಾಗಿದ್ದಾರೆ. ಹೇಗೆ ತಂದೆ ಸ್ವಯಂನ ಸಮಯವನ್ನು ಸಹ ಸೇವೆಯಲ್ಲಿ ಕೊಟ್ಟರು, ಸ್ವಯಂ ನಿರ್ಮಾಣವಾಗಿ ಮಕ್ಕಳಿಗೆ ಮಾನ್ಯತೆ ಕೊಟ್ಟರು. ಮೊದಲು ಮಕ್ಕಳು, ಹೆಸರು ಮಕ್ಕಳದು, ಕೆಲಸ ತನ್ನದು. ಕೆಲಸದ ಹೆಸರಿನ ಪ್ರಾಪ್ತಿಯನ್ನು ಸಹ ತ್ಯಾಗ ಮಾಡಿದರು. ಹೆಸರಿನಲ್ಲಿಯೂ ಸಹ ಪರೋಪಕಾರಿಯಾದರು. ಇದೇ ರೀತಿ ತಂದೆಯನ್ನು ಅನುಸರಿಸಿ. ಬ್ರಹ್ಮ ತಂದೆ ಮಕ್ಕಳನ್ನು ಮಾಲೀಕರಾಗಿ ಮಾಡಿದರು ಹಾಗೂ ಸ್ವಯಂವನ್ನು ಸೇವಾಧಾರಿಯ ರೂಪದಲ್ಲಿ ಇಟ್ಟುಕೊಂಡರು. ಮಾಲೀಕತನದ ಮಾನ್ಯತೆಯನ್ನು ಕೊಟ್ಟರು, ಗೌರವವನ್ನು ಕೊಟ್ಟರು, ಹೆಸರನ್ನು ಕೊಟ್ಟರು. ಎಂದೂ ಸಹ ತಮ್ಮ ಹೆಸರಲ್ಲ, ನನ್ನ ಮಕ್ಕಳು ಎಂದು ಹೇಳಿದರು. ಹೇಗೆ ತಂದೆ ಹೆಸರು, ಮಾನ್ಯತೆ, ಗೌರವ ಎಲ್ಲವನ್ನೂ ತ್ಯಾಗ ಮಾಡಿದರು, ಪರೋಪಕಾರ ಮಾಡಿದರು. ಮಕ್ಕಳ ಸುಖದಲ್ಲಿ ತನ್ನ ಸುಖ ಎಂದು ತಿಳಿದರು. ಮಕ್ಕಳ ವಿಸ್ಮೃತಿಯ ಕಾರಣ ದುಃಖದ ಅನುಭವವನ್ನು ತನ್ನ ದುಃಖ ಎಂದುಕೊಂಡರು. ಈ ರೀತಿ ಫಾಲೋ ಫಾದರ್ ಮಾಡಿ ಪರೋಪಕಾರಿಯ ಭಾವನೆಯಿಂದ ಸಂಪನ್ನರಾಗಿ ಆಗ ವಿಶ್ವ ಕಲ್ಯಾಣದ ಕಾರ್ಯ ಸಂಪನ್ನವಾಗುವುದು.
ಅಪಕಾರಿ ಮೇಲೂ ಸಹ ಉಪಕಾರ ಮಾಡುವುದು ಇದೇ ಜ್ಞಾನಿ ಆತ್ಮನ ಕರ್ತವ್ಯವಾಗಿದೆ. ಹೇಗೆ ತಂದೆ ನಿಂದನೆಯನ್ನು ಸಹ ಕಲ್ಯಾಣದ ದೃಷ್ಟಿಯಿಂದ ನೋಡಿದರು. ಉಪಕಾರಿ ಮೇಲೆ ಉಪಕಾರವಂತೂ ಪ್ರಪಂಚದವರು ಸಹ ಮಾಡುತ್ತಾರೆ, ಭಕ್ತ ಆತ್ಮರು ಸಹ ಮಾಡುತ್ತಾರೆ. ಆದರೆ ಜ್ಞಾನಿತ್ವ ಆತ್ಮದ ಅರ್ಥವೇ ಆಗಿದೆ ಸರ್ವರ ಪ್ರತಿ ಕಲ್ಯಾಣದ ಭಾವನೆ. ಆ ಕಲ್ಯಾಣ ಸಂಕಲ್ಪ ಮಾತ್ರದಲ್ಲಿಯೂ ಇರಬಾರದು. ಅಪಕಾರಿಗಳ ಮೇಲೂ ಸಹ ಉಪಕಾರ ಮಾಡಿ, ಆಗ ಹೇಳಲಾಗುವುದು ವಿಶ್ವ ಕಲ್ಯಾಣಕಾರಿ. ವರ್ತಮಾನ ಸಮಯ ಅನೇಕರಲ್ಲಿ ಸ್ವ ಉಪಕಾರ ಮಾಡುವ ಇಚ್ಛೆ ಇದೆ, ಆದರೆ ಸಾಹಸ ಹಾಗೂ ಶಕ್ತಿ ಇಲ್ಲ. ಇಂತಹ ನಿರ್ಬಲ ಆತ್ಮಗಳ ಉಪಕಾರ ಮಾಡುವಂಥವರು ನೀವು ಪರೋಪಕಾರಿ ಮಕ್ಕಳು ನಿಮಿತ್ತ ಆಗಿದ್ದೀರಿ. ಇನ್ನು ಮುಂದೆ ಉಪಕಾರ ಸತ್ಯ ಹೃದಯದಿಂದ ಆಗಬೇಕು, ವಿಶ್ವರಾಜ್ಯ ಅಧಿಕಾರಿ ಆಗಬೇಕು. ಅಂದರೆ ಸ್ವ ಉಪಕಾರಿ ಜೊತೆ ಪರೋಪಕಾರಿಯೂ ಆಗಬೇಕು. ಬಾಪ್ದಾದರವರು ಸದಾ ಶ್ರೀಮತವನ್ನು ಕೊಡುತ್ತಾರೆ. ಮನಸ್ಸಿನಲ್ಲಿ ಪ್ರತಿಯೊಂದು ಆತ್ಮನ ಪ್ರತಿ ಶುಭ ಭಾವನೆ ಹಾಗೂ ಶುಭ ಕಾಮನೆ ಇಟ್ಟುಕೊಳ್ಳಿ. ಅಪಕಾರಿ ಮೇಲೂ ಸಹ ಉಪಕಾರದ ವೃತ್ತಿಯನ್ನು ಇಟ್ಟುಕೊಳ್ಳಿ. ಸಂಕಲ್ಪ ಸದಾ ಸರ್ವರ ಪ್ರತಿ ಶ್ರೇಷ್ಠವಾಗಿರಲಿ, ನಿಸ್ವಾರ್ಥವಾಗಿರಲಿ, ಸದಾ ದಾತಾತನದ ಭಾವನೆ ಇರಲಿ. ಸ್ವಪರಿವರ್ತನೆ ಅಥವಾ ಸ್ವಯಂನ ಶ್ರೇಷ್ಠ ಕರ್ಮಗಳ ಮೂಲಕ ಅನ್ಯರಿಗೆ ಶ್ರೇಷ್ಠ ಕರ್ಮದ ಪ್ರೇರಣೆಯನ್ನು ಕೊಡುವಂತಹ ಕರ್ಮವಾಗಿರಲಿ. ಆಗ ಹೇಳಲಾಗುವುದು ಪರೋಪಕಾರಿ. ಪ್ರತಿಯೊಂದು ಆತ್ಮದ ಪ್ರತಿ ದಯೆಯ ಭಾವನೆ, ಸದಾ ಸಹಯೋಗದ ಭಾವನೆ, ಸಾಹಸವನ್ನು ವೃದ್ಧಿಸುವಂಥ ಭಾವನೆ ಇರಲಿ. ಪ್ರತಿಯೊಂದು ಪರಿಸ್ಥಿತಿಯಲ್ಲಿ, ಪ್ರತಿಯೊಂದು ಕರ್ಮದಲ್ಲಿ, ಪ್ರತಿಯೊಂದು ಸಹಯೋಗಿ ಸಂಘಟನೆಯಲ್ಲಿ ನಿಸ್ವಾರ್ಥತನ ಇರಲಿ. ಆಗ ಹೇಳಲಾಗುವುದು ಪರೋಪಕಾರಿ ಭಾವನೆ. ಹೇಗೆ ಬ್ರಹ್ಮ ತಂದೆಯು ಸ್ವಯಂನ ಪ್ರತಿ ಏನನ್ನು ಸ್ವೀಕಾರ ಮಾಡಲಿಲ್ಲ, ಮಹಿಮೆಯನ್ನು ಸ್ವೀಕಾರ ಮಾಡಲಿಲ್ಲ, ವಸ್ತುವನ್ನು ಸ್ವೀಕಾರ ಮಾಡಲಿಲ್ಲ, ಇರುವ ಸ್ಥಾನವನ್ನು ಸ್ವೀಕಾರ ಮಾಡಲಿಲ್ಲ. ಸ್ಥೂಲ ಹಾಗೂ ಸೂಕ್ಷ್ಮ ಸದಾ ಮೊದಲು ಮಕ್ಕಳು. ಇದಕ್ಕೆ ಹೇಳುತ್ತಾರೆ ಪರೋಪಕಾರಿ. ಇದೇ ಸಂಪನ್ನತೆಯ ಸಂಪೂರ್ಣತೆಯ ಚಿಹ್ನೆಯಾಗಿದೆ. ಇದರಲ್ಲಿ ತಂದೆಯನ್ನು ಅನುಸರಿಸಿ ಸಮಾನರಾಗಿರಿ. ಓಂ ಶಾಂತಿ.